ವಿಶ್ವವಿಖ್ಯಾತ ಮೈಸೂರು ದಸರಾಗೆ ಅದ್ದೂರಿಯಾದಂತಹ ತೆರೆ ಬಿದ್ದಿದೆ. ಅಂಬಾರಿಯಲ್ಲಿ ಭಾಗಿಯಾದಂತಹ ಅಥವಾ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದಂತಹ ಆನೆಗಳು ಜೊತೆಗೆ ಮಾವುತರು, ಕಾವಾಡಿಗಳು ರಿಲ್ಯಾಕ್ಸ್ ಮೂಡ್ನಲ್ಲಿ ಇರುವಂಥದ್ದು. ಸದ್ಯ ನಾನು ಅರಮನೆಯ ಒಳಗಡೆ ಇರುವಂತಹ ಒಂದು ದೃಶ್ಯವನ್ನು ತೋರಿಸುವಂಥ ಪ್ರಯತ್ನವನ್ನ ಮಾಡ್ತೀನಿ. ನನ್ನ ಬಲಭಾಗದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಈಗ ನಾನು ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇರುವಂತಹ ಆನೆಗಳೇನಿದಾವಲ್ಲ, ಇವೆಲ್ಲವೂ ಕೂಡ ಅಂದ್ರೆ ಭೀಮಾ ಇರ್ಬೋದು, ಅಭಿಮನ್ಯು ಇರ್ಬೋದು. ಮೊದಲನೇದಾಗಿ ನಾವೇನು ನೋಡ್ತಾ ಇದ್ದೀವಿ, ಇದು ಭೀಮಾ, ಲಕ್ಷ್ಮಿ, ಭೀಮನ ಪಕ್ಕದಲ್ಲಿರುವಂತಹ ಆನೆ ಲಕ್ಷ್ಮಿ, ಲಕ್ಷ್ಮಿಯ ಪಕ್ಕದಲ್ಲಿರುವಂತಹ ಆನೆ ಮಹೇಂದ್ರ, ಮಹೇಂದ್ರನ ಪಕ್ಕದಲ್ಲಿರುವಂತಹ ಆನೆ ರೂಪ, ರೂಪನ ಪಕ್ಕದಲ್ಲಿರುವಂತಹ ಆನೆ ಏಕಲವ್ಯ. ಜೊತೆಗೆ ಇದರ ಎಲ್ಲರ ಕ್ಯಾಪ್ಟನ್ ಅಂತ ನಾವನ್ನು ಕರಿತೀವಿ ಅಭಿಮನ್ಯು. ಅಭಿಮನ್ಯುವನ್ನ ಸಪರೇಟ್ ಆಗಿ ಆರೈಕೆ ಮಾಡುವಂತ ಕೆಲಸ ಆಗ್ತಾ ಇದೆ. ಸೊ ಈಗ ಇವೆಲ್ಲ ಆನೆಗಳು ಕೂಡ ರಿಲ್ಯಾಕ್ಸ್ ಮೂಡ್ನಲ್ಲಿ ಇರುವಂತದ್ದು. ಯಾಕೆಂತಂದ್ರೆ ಈ ಆನೆಗಳು ದಸರಾ ಅಂಬಾರಿಯಲ್ಲಿ ಭಾಗಿ ಆಗ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ಆನೆಗಳು ಕಳೆದ ಕೆಲ ತಿಂಗಳ ಹಿಂದೆ ಅಂದ್ರೆ ಆಗಸ್ಟ್ ತಿಂಗಳಲ್ಲಿ ಅರಮನೆಗೆ ಬರುತ್ತೆ. ಅರಮನೆಗೆ ಬಂದು ಇಲ್ಲಿ ಬೇಕಾದಂತಹ ಒಂದು ತಾಲೀಮನ್ನ ಮಾಡಿಸುವಂತ ಕೆಲಸ ಆಗುತ್ತೆ. ತಾಲೀಮು ಅನ್ನೋದಕ್ಕಿಂತ ದಸರಾದಲ್ಲಿ ಭಾಗಿ ಆಗ್ಬೇಕು ಅನ್ನುವಂಥ ನಿಟ್ಟಲ್ಲಿ ಬೇಕಾದಂತಹ ಸಿದ್ಧತೆಗಳನ್ನ ಮಾಡ್ಕೊಳ್ಳುವಂತಹ ಕೆಲಸ ಅರಣ್ಯ ಇಲಾಖೆ ಆಗಿರ್ಬೋದು, ಜೊತೆಗೆ ಮಾವುತರು, ಕಾವಾಡಿಗಳು ಎಲ್ಲರೂ ಕೂಡ ಮಾಡ್ತಾರೆ. ಅದಾದ ನಂತರ ಸುದೀರ್ಘ ಆಗ್ತವೆ. ಈಗ ಯಶಸ್ವಿಯಾಗಿ ದಸರಾವನ್ನ ನಡೆಸಿಕೊಟ್ಟಿರುವಂತಹ ಆನೆಗಳು ಇವೆಲ್ಲವೂ ಕೂಡ ಸಂಪೂರ್ಣವಾಗಿ ರಿಲ್ಯಾಕ್ಸ್ ಇರುವಂಥದ್ದು. ರೀತಿಯಾಗಿ ನಾವು ದಸರಾವನ್ನ ಅದ್ದೂರಿಯಾಗಿ ಅಥವಾ ಯಾವುದೇ ರೀತಿಯಾದಂತಹ ಅಡೆತಡೆ ಇಲ್ಲದೆ ನಾವು ದಸರಾವನ್ನ ನಡೆಸ್ಕೊಡ್ಬೇಕು ಅನ್ನುವಂಥದ್ದಾಗಿರುತ್ತೆ. ಆ ಒಂದು ದಸರಾ ಕಾರ್ಯಕ್ರಮ ಯಶಸ್ವಿಯಾಗಿ ಪೂರೈಕೆ ಆಗಿದೆ, ಯಶಸ್ವಿಯಾಗಿ ನಡೆದಿದೆ. ಸೊ ಇಡೀ ದಸರಾವನ್ನ ಹತ್ತಿರದಿಂದ ನೋಡ್ಲಿಕ್ಕೆ ಬಂದಂತಹ ಸಾರ್ವಜನಿಕ ಮತ್ತೊಂದು ಭಾಗದಲ್ಲ ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೀನಿ. ಆನೆಯ ಮಾವುತರಾಗಿರ್ಬೋದು, ಕಾವಾಡಿಗರು ಎಲ್ಲರೂ ಕೂಡ ಸಂಪೂರ್ಣವಾದಂತಹ ಒಂದು ರಿಲ್ಯಾಕ್ಸ್ ಮೂಡ್ನಲ್ಲಿ ಇರುವಂತದ್ದು. ಯಾಕೆಂತಂದ್ರೆ ಈ ಹಿಂದೆ ಅವು ಮೈಸೂರಿಗೆ ಬಂದಂತ ನೀವು ಇನ್ನೊಂದು ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೀನಿ. ಸಾರ್ವಜನಿಕರು ಕೂಡ ಈ ಒಂದು ದಸರಾದಲ್ಲಿ ಭಾಗಿಯಾದಂತಹ ಆನೆಗಳನ್ನು ಹತ್ತಿರದಿಂದ ಕಣ್ತುಂಬಿಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಆನೆಗಳನ್ನ ಆನೆಗಳ ಬಳಿ ಬರ್ತಾ ಇರುವಂತದ್ದು. ಹಾಗೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.